ಪುಂಡಲೀಕ ವರದಾರ ವಿಠಲ ಪಾರ್ವತಿ ಪತಿಶ್ವರ ಮಹಾದೇವ ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ
ರಾಜಾಧಿರಾಜ ಸದ್ಗುರುನಾಥ ಬಸಲಿಂಗೇಶ್ವರ
ಮಹಾರಾಜ ಕಿ ಜೈ.
ರಾಜಾಧಿರಾಜ ಸದ್ಗುರುನಾಥ ಸಕಲ ಸಾಧು
ಸಂತ ಮಹಾರಾಜ ಕಿ ಜೈ. ಜೈ ಜಗತ್, ಜೈ ಜಗತ್.
ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಮಹಾಮಣಿ ಸೇವಾ ಸಮಿತಿ ಬನಹಟ್ಟಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಒಂದು 15ನೇ ವರ್ಷದ ವಾರ್ಷಿಕೋತ್ಸವ, ವಚನ ಗ್ರಂಥ ಮಹಾರಥೋತ್ಸವ ಹಾಗೂ ಹಳಕಟ್ಟಿ ಶರಣರ ಸ್ಮರಣೋತ್ಸವ, ವಿಶೇಷವಾದಂತಹ ಧಾರ್ಮಿಕ ಕಾರ್ಯಕ್ರಮಗಳು ಮಹಾಮಹಿಮ ಸಂಗನ ಬಸವನ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಅನೇಕ ಹರಗುರು ಶರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಜರುಗ್ತಾ ಇದೆ. ಈ ಕಾರ್ಯಕ್ರಮದ ವಿಶೇಷತೆ ವಚನ ಗ್ರಂಥ ಮಹಾರಥೋತ್ಸವ. ರಥದಲ್ಲಿ ಶಿವಶರಣರು ಕ್ರಾಂತಿಕಾರಕವಾಗಿ ಸಮಾಜ ಪರಿವರ್ತನೆ ಮಾಡಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಅದರಲ್ಲಿ ಇರಿಸಿ, ಅದನ್ನು ಗೌರವಿಸಿ, ಎಲ್ಲರೂ ವಚನ ಜೈಕಾರದೊಂದಿಗೆ, ವಚನ ಪಠಣದೊಂದಿಗೆ ರಥೋತ್ಸವವನ್ನು ಮಾಡುವಂಥದ್ದು ಇಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಶರಣರು ಕೊಟ್ಟಿರ್ತಕ್ಕಂಥ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಆಸ್ತಿ ಅಂತಂದರೆ ವಚನ ಸಾಹಿತ್ಯ. ಅದಕ್ಕೆ ವಚನಗಳಿಗೆ ಗೌರವ ಕೊಟ್ಟರೆ ನಾವು ನಮ್ಮ ಆತ್ಮಕ್ಕೆ ನಮಗೆ ಗೌರವ ಕೊಟ್ಟಂಗೆ. ಆ ರೀತಿಯಲ್ಲಿ ನಮ್ಮನ್ನೆಲ್ಲ ಬದಲಾವಣೆ ಮಾಡುವ ಶಕ್ತಿ ವಚನ ಸಾಹಿತ್ಯ ಇರೋದ್ರಿಂದ ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿಗಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಶರಣರ ವಿಚಾರದಂತೆ ವಚನಗಳು ಇವತ್ತು ಅಳಿವಿಲ್ಲದೆ ಜಗತ್ತನ್ನು ಪರಿವರ್ತನೆ ಮಾಡುವಂತಹ ಶಕ್ತಿಯನ್ನು ಪಡೆದಿರ್ತಕ್ಕಂತಹ ನಾಣ್ಣುಡಿಗಳು, ಅಂತಹ ಒಂದು ಸಿದ್ಧಾಂತದ ತತ್ವದ ಶರಣರ ವಚನಗಳನ್ನು ಗ್ರಂಥ ರೂಪದಲ್ಲಿ ಅವುಗಳನ್ನು ರಥದಲ್ಲಿ ಇರಿಸಿ ಗೌರವಿಸುವಂಥ ಕಾರ್ಯ KHDC colony ಬನಹಟ್ಟಿಯಲ್ಲಿ ಗುರುಬಸವ ಮಹಾಮನೆ ಸಮಿತಿ ವತಿಯಿಂದ ಜರುಗ್ತಾ ಇದೆ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಸರ್ವರು ಭಾಗವಹಿಸ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಶುಭ.